ಪಾಪಿಗಳು ಚಿರಾಯಿ ಆಗ್ತಾರೋ ಬಿಡ್ತಾರೋ ಅಂತೂ 100ಕ್ಕೂ 100 ಪಾಪಿಗಳು ಇಡೀ ಸಮಾಜದ ಮುಂದೆ ಬೆತ್ತಲಾಗ್ತಾರಂತೂ ಇದೀಗಲೇ ಬೆತ್ತಲಾಗಿ ಆಗಿದೆ ಸ್ವಾಮಿ. ನಿಮಗೆ ನಾನು ಹೇಳಬೇಕಂತ ಇಲ್ಲ. ಶಿಕ್ಷೆ ಅಂದರೆ ಏನು? ಸಾವು ಮಾತ್ರ ಶಿಕ್ಷೆಯಾ? ಸಾವು ಮಾತ್ರ ಶಿಕ್ಷೆ ಸ್ವಾಮಿ? ನಾನು ಇಲ್ಲಿ ಕೂತ್ಕೊಂಡು ಮಾತಾಡ್ತಿದ್ದೇನೆ, ಈಗ ಇಲ್ಲಿ ಸತ್ರೆ ನನಗೆ ಆ ಕಡೆದು ಗೊತ್ತಿಲ್ಲ, ಈ ಕಡೆ ಯಾವುದು ಗೊತ್ತಿಲ್ಲ, ನನಗೇನು ಹೋಗಿ ಆಯಿತು. ನಾನು ಬದುಕಬೇಕು, ನಾನು ಬದುಕಬೇಕು, ಬದುಕಿ ಸಾವಿನ ರೀತಿಯಲ್ಲಿ ಬದುಕಬೇಕು. ಸತ್ತ ಕೂಡಲೇ ಶಿಕ್ಷೆ ಅಲ್ಲ ಸ್ವಾಮಿ. ಇನ್ನು ಸ್ವಲ್ಪ ದಿನಗಳಲ್ಲಿ ಏನೋ ಕಿಡ್ನಿಯ ಚೀಲಗಳು ಹೋಗ್ತದೆ, ಕರೆಂಟ್ ಹೋಗ್ತದೆ, ಇಂಥದ್ದೆಲ್ಲ ಆಗ್ತದೆ. ಆಗೋಗು ಗೊತ್ತಾಗ್ತದೆ ಏನು ಶಿಕ್ಷೆ, ಸೌಜನ್ಯಗಳಿಂದ ಏನು ಶಿಕ್ಷೆ ಆಗ್ತದೆ. ಮಲ್ಟಿಫ್ಯಾಕ್ಚರ್ ಆಗೋದು, ಅಲ್ಲಲ್ಲಿ ಬೀಳೋದು, ಕೈಕಾಲು ನಡಕಲಿಕ್ಕೆ ಶುರುವಾಗೋದು, ಅಲ್ಲಲ್ಲಿ ಕೆರೆದುಕೊಳ್ಳಿಕ್ಕೆ ಶುರುವಾಗೋದು, ಅಲ್ಲಲ್ಲಿ ಸಿಪ್ಪೆಗಳು ಏಳೋದು ಕುಷ್ಠರೋಗದಾಗೆ, ಇದೆಲ್ಲ ಶಿಕ್ಷೆ. ಇದನ್ನು ನಾವು ಕಾಣಬೇಕು ಅಂತ ನೋಡುವವರು ನಾವು. ಇದು ಶಿಕ್ಷೆ. ಜನಗಳಿಗೆ ಹೇಳೋದು, ನೀವು ಶಿಕ್ಷೆ ಅಂತ ಹೇಳೋದು ಸಿಗ್ಲಿಲ್ಲ, 12 ವರ್ಷದಿಂದ ಮಹೇಶ್ ಶೆಟ್ಟಿ ಹೋರಾಟ ಮಾಡಿದರೆ ನ್ಯಾಯ ಸಿಗ್ಲಿಲ್ಲ, ದೇವರಿಲ್ಲ. ಇಲ್ಲ, ಖಂಡಿತ 100ಕ್ಕೂ 100 ದೇವರು 100% ಇದ್ದಾರೆ. ಅದರಿಂದಾಗಿ ಈ ಕೆರೆತಗಳು, ಅಲ್ಲಲ್ಲಿ ಮಲ್ಟಿಫ್ಯಾಕ್ಚರ್ ಆಗೋದು, ಅಲ್ಲಲ್ಲಿ ಬೀಳುವುದು, ಏಳುವುದು, ನಿಂತಲ್ಲಿ ನಡುಗುವುದು, ತೊದಲುವುದು, ಇದೆಲ್ಲ ಶಿಕ್ಷೆಗಳು ಸ್ವಾಮಿ. ಇದೆಲ್ಲ ಒರಿಜಿನಲ್ ಶಿಕ್ಷೆ ಅಂತ ಹೇಳೋದು ಇದಕ್ಕೆ. ಮುಂದೆ ಇನ್ನು ಇದು ಮುಂದೆ ಮುಂದೆ ಹೋಗಿ ಬಂದು ಬಂದಾಗ್ತಾ ಬರ್ತದೆ. ಇದು ಈ ಕೆರ್ಕೊಳ್ಳೋದು, ತೊದಳುವುದೆಲ್ಲ ಉಂಟಲ್ಲ, ಅದು ಬಂದಾಗ್ತಾ ಬರ್ತದೆ. ಇದೆಲ್ಲ ಅಣ್ಣಪ್ಪ ಸ್ವಾಮಿ ಮಂಜುನಾಥ ದೇವರ ಶಿಕ್ಷೆಗಳಿದು. ಇದು ದೇವರ ಶಿಕ್ಷೆಗಳು. ನೋಡಿ, ನನ್ನ ಹಿಂದ್ಗಡೆ ಇರುವಂಥದ್ದು ದೇವಿ ಶಕ್ತಿಗಳೇ ಇರುವಂಥದ್ದು. ಎಷ್ಟೋ ಲಕ್ಷಾಂತರ ಕೋಟ್ಯಾಂತರ ಮಹಿಳೆಯರ ಶಕ್ತಿ ನಮ್ಮ ಹಿಂದ್ಗಡೆ ಇದೆ. ಎಲ್ಲ ದೇವಿಯರ ಸ್ವರೂಪದಲ್ಲಿ ಅವರನ್ನು ನಾವು ಕಾಣ್ತೇವೆ. ಎಷ್ಟೋ ಮಾನ್ಯರ ಶಕ್ತಿ ನಮ್ಮ ಹಿಂದ್ಗಡೆ ಇದೆ. ನಾವು ಅವರಲ್ಲಿ ಕಾಣುವಂಥದ್ದು ಅಣ್ಣಪ್ಪ ಸ್ವಾಮಿಯನ್ನು ಕಾಣ್ತೇವೆ, ಮಂಜುನಾಥ ದೇವರನ್ನು ಕಾಣ್ತೇವೆ. ಈ ಸನಾತನ ಹಿಂದೂ ಧರ್ಮದ 33 ಕೋಟಿ ದೇವತೆಗಳನ್ನು, ದೇವರುಗಳನ್ನು, ದೈವಗಳನ್ನು ಅವರ ಮುಖಾಂತರ ಕಾಣ್ತೇವೆ ನಾವು. ಅದಕ್ಕೋಸ್ಕರ ನಮ್ಮನ್ನು ಯಾರೂ ಏನೂ ಮಾಡಲಿಕ್ಕೆ ಆಗುದಿಲ್ಲ ಸ್ವಾಮಿ, ಆಗುದಿಲ್ಲ. ಪ್ರಯತ್ನಗಳು ನಡೀತಾನೆ ಇದೆ, ನಡೀತಾನೆ ಇದೆ. ಯಾವ ಯಾವ ಪ್ರಯತ್ನಗಳು ನಿತ್ಯ ನಿರಂತರವಾಗಿ ನಡೀತಲೇ ಇದೆ. ಅದಕ್ಕೆ ಬೇಕಾದಂಥ ಉತ್ತರವನ್ನು ಅಣ್ಣಪ್ಪ ಸ್ವಾಮಿ, ಮಂಜುನಾಥ ದೇವರು, ನಾನು ನಂಬಿದ ನನ್ನ ಬೀಡಿನ ಮನೆಯ ಎಲ್ಲ ಶಕ್ತಿಗಳು ಸರಿಯಾಗಿ ಅವರಿಗೆ ಉತ್ತರವನ್ನು ಕೊಡ್ತಾ ಇದ್ದಾವೆ. ನಮ್ಮ ಹಿಂದ್ಗಡೆ ಇರುವಂಥ ಇವತ್ತು ಹೋರಾಟಗಾರರು ಎಲ್ಲ ಶಕ್ತಿಯ ಕೇಂದ್ರಗಳವರೆಲ್ಲ, ಅವರೆಲ್ಲ ನಮ್ಮ ಶಕ್ತಿಯ ಒಂದು ಅವರವರ ಮನೆಯ ದೈವ ದೇವರುಗಳನ್ನೇ ಇಟ್ಕೊಂಡು ನಮ್ಮ ಜೊತೆಯಲ್ಲಿ ಬರ್ತಾರೆ ಅವರು.
ಇದು ನಮ್ಮ ಶಕ್ತಿ. ನಮ್ಮ ಒಟ್ಟಿಗೆ ಬರುವವರು ಯಾರು ಒಂದು ನಯ ಪೈಸದ ಯಾವುದೇ ಅಪೇಕ್ಷೆಗೆ ಬರುವವರಿಲ್ಲ ಸ್ವಾಮಿ. ನಾನು ಮುಂಚೂಣಿಯಲ್ಲಿ ನಿಂತಿದ್ದೇನೆ ಅಷ್ಟೇ. ಮಠಣ್ಣ ಅವರು ಇರ್ಬೋದು, ಪ್ರಸನ್ನಕ್ಕ ಇರ್ಬೋದು, ನಮ್ಮ ವಕೀಲರು ಮೋಹಿತ್ ಅವರು ಇರ್ಬೋದು, ಇಲ್ಲಾದರೆ ನೀತಿ ಜಯಂತಣ್ಣ ಇರ್ಬೋದು, ಪ್ರಥಮವಾಗಿ ನಮ್ಮದು ಉಡುಪಿಯ ಅಂಬಿಕಾ ಇರ್ಬೋದು, ಇಲ್ಲಾದರೆ ದಿನೇಶ್ ಗಾಣಿಗರು ಇರ್ಬೋದು. ಈಗ ಮುಂಚೂಣಿ ಹೋರಾಟಗಾರರಲ್ಲಿ ನಾವು ತುಂಬ ಮನೆಯವರು ಕೂಡ, ಮನೆಯವರನ್ನು ನಾವು ಅದು ಅಲ್ಲಿ ಧರ್ಮಸ್ಥಳದ ಗ್ರಾಮದಲ್ಲೇ ಇದ್ದುಕೊಂಡು ಇಷ್ಟ ತನಕ ಯಾರೂ ಆ ಧರ್ಮಸ್ಥಳದ ವಿರುದ್ಧ ನಿಲ್ಲಿಲ್ಲ. ಆದರೆ ಈ ಮನೆಯವರು ಅಲ್ಲಿಯೇ ಇದ್ದು ಅಲ್ಲಿಯೇ ತಿಂದುಕೊಂಡು ಅವ್ರ ಜೊತೆಯಲ್ಲೇ ಇದ್ದು ಅನ್ಯಾಯ ಆದಾಗ ಸಿಡಿದು ಇವತ್ತಿನ ತನಕ ನಮ್ಮ ಜೊತೆಯಲ್ಲಿ ನಿಂತಿದ್ದಾರಲ್ಲ, ಅದು ಆ ಮಂಜುನಾಥನ ಅಣ್ಣಪ್ಪನ ಶಕ್ತಿ ಸ್ವಾಮಿ.